ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಲಾಸ್ಟ್ 2 ಡೇಸಿಂದ ಏನು ಸೀರೀಸ್ನ ಮಾಡ್ತಾ ಇದ್ದೀವಿ, 10ನೇ ತರಗತಿ ಓದ್ತಾ ಇರೋಂಥ ಮಕ್ಕಳಿಗೋಸ್ಕರ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನು ಹೇಳ್ತಾ ಬಂದೆ. ಇವಾಗಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ SSLCನಲ್ಲಿ ಓದ್ತಾ ಇದ್ದಾರೆ ಅಂದರೆ ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಅಲ್ಪ ಸ್ವಲ್ಪವಾಗಿ ನಿಮ್ಮಿಂದ ಸಹಾಯ ಆಗಲಿ. ಸೊ ನಾ ಕೊಡುವಂಥ ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತಲೇ ಭಾವಿಸಿದ್ದೀನಿ. ಸೊ ತಡ ಮಾಡೋದು ಬೇಡ, ಇವಾಗ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲೇದಾಗಿ ಏನೆಲ್ಲ ಮಾಡಬೇಕು, ಏನು ಬಿಡಬೇಕು ಅಂತ ನಿಮಗೆ ನಾನು ತಿಳಿಸಿದ್ದೀನಿ. ಅದ್ರ ಪ್ರಕಾರನೇ ನೀವು ಫಾಲೋ ಮಾಡ್ತಾ ಹೋದರೆ, ಅದ್ರ ಪ್ರಕಾರ ನೀವು ಎಚ್ಚೆತ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ನ ನೀವು ಪಡೆದುಕೊಳ್ಬೋದು ಅಂತ ನನ್ನ ಅನಿಸಿಕೆ. ಸೊ ಇವಾಗ ಬಂದುಬಿಟ್ಟು ಮೇಡಮ್ ನೀವೇನೋ ಹೇಳಿದ್ರಿ, ಓದ್ಕೋಬೇಕು, ಮಾಡಬೇಕು, ಟೈಮ್ ಟೇಬಲ್ ಕೂಡ ಹಾಕ್ಕೊಳ್ಬೇಕು ಅಂತ ಈಗೆಲ್ಲ ಹೇಳಿದ್ರಿ. ಆದರೆ ಯಾವ ರೀತಿ ಇಡೀ ಬುಕ್ಕನ್ನೇ ಓದ್ಕೋತಾ ಕೂಡೋದಾ ಅಥವಾ ಎಲ್ಲದನ್ನು ಓದೋದಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದೆಲ್ಲ ಕಷ್ಟ ಕೆಲಸ, ಎಲ್ಲ ಮಕ್ಕಳಿಗೂ ಸಾಧ್ಯ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಕೆಲವೊಂದು ಮಕ್ಕಳು ಇಡೀ ಬುಕ್ಕನ್ನೇ ಕೂಡ ಅವರು ತುಂಬ ಚೆನ್ನಾಗಿ ಓದ್ಕೊಂಡು ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಇನ್ನೂ ಕೆಲವೊಂದು ಮಕ್ಳಿಗೆ ಅವ್ರಿಗೂ ಇದ್ದೇ ಇರುತ್ತೆ ಮಾರ್ಕ್ಸ್, ಒಳ್ಳೆ ಮಾರ್ಕ್ಸ್ ನಾನು ತೊಗೊಳ್ಬೇಕು, ಒಂದು ಒಳ್ಳೆ ಸ್ಕೋರ್ನ ನಾನು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಒಳ್ಳೆ ಸ್ಕೋರ್ ಮಾಡಬೇಕು ಅಂತಂದರೆ ಯಾವ ರೀತಿ ಸ್ಟಡೀಸ್ ಮಾಡ್ಕೋಬೇಕು ಅನ್ನೋದು ಒಂದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಬಂದೇ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಫಸ್ಟು ಏನು ಮಾಡಿ, ನಿಮ್ಮ ಸ್ಕೂಲಲ್ಲೆಲ್ಲ ಹೇಳ್ತಾನೆ ಇರ್ತಾರೆ, ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ ಇಟ್ಕೊಳ್ಳಿ, ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡ್ತಾ ಹೋಗಿ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ವಾ? ಸೊ ಅದೇ ರೀತಿಯಾಗಿ ಆಲ್ಮೋಸ್ಟ್ ನಿಮ್ಮ ಸೀನಿಯರ್ಸ್ ಇರ್ತಾರೆ, ನಿಮ್ಮ ಸ್ಕೂಲಲ್ಲೇ ಇರುವಂಥವ್ರು ಇರ್ತಾರೆ, ಸೊ ಅದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಹೋದ ವರ್ಷ ಇದ್ದಿದ್ದೆಲ್ಲ ಸಪ್ಲಿಮೆಂಟ್ರಿ ಆಗಿರ್ಬೋದು, ಇದು ಪ್ರಿಪ್ರೇಟ್ರಿದಾಗಿರ್ಬೋದು, ಮತ್ತು ಆ್ಯನ್ಯುವಲ್ ಎಕ್ಸಾಮ್ದಾಗಿರ್ಬೋದು, ಎಲ್ಲ ರೀತಿಯಿಂದ ಕೂಡ ಕ್ವಶನ್ ಪೇಪರ್ಸ್ನ ಆಲ್ಮೋಸ್ಟ್ ಎಲ್ಲ ನೀವೇನು ಮಾಡ್ಕೊಳ್ರಿ ಅಂತಂದರೆ ಕಲೆಕ್ಟ್ ಮಾಡ್ಕೊಳ್ಳಿ. ಆದಷ್ಟು ಆದಷ್ಟು ಅದನ್ನು ಕಲೆಕ್ಟ್ ಮಾಡ್ಕೊಳ್ಳುವಂಥ ಕೆಲಸ ಇವತ್ತೇ ಶುರು ಮಾಡ್ಕೊಳ್ಳಿ. ಇಲ್ಲ ಆಲ್ರೆಡಿ ನಾವು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅಂದರೆ ಒಳ್ಳೆಯದು. ಸೊ ನೀವೆಲ್ಲ ಏನು ಮಾಡಿ ಅಂದರೆ ಫಸ್ಟು ಆ ಕ್ವಶನ್ ಪೇಪರ್ನ ಆದಷ್ಟು ಆದಷ್ಟು ದಿನಕ್ಕೆ ಒಂದಾದರೂ ನೀವು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಇವತ್ತು ಓದ್ಕೊಳ್ತಾ ಇದ್ದೀರಿ ಅಂತಂದರೆ ಆಗಿಂದ ಹಾಗೇನೆ, ಸೊ ನಿಮ್ಮ ಸ್ಕೂಲಲ್ಲಿ ಯಾವಾಗ ಪಾಠ ಶುರು ಮಾಡಿದ್ದಾರೆ ಅಲ್ಲಿಂದನೇ ನೀವು ಓದೋದನ್ನು ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದಿತ್ತು. ಬಟ್ ಈಗ ಕಾಲ ಮಿಂಚೋಗಿದೆ, ಸ್ವಲ್ಪ ದಿನಗಳು ಕಳೆದೇ ಹೋಗಿದೆ ಅಲ್ವಾ? ಹಾಗಿದ್ರೆ ಇವಾಗಿಂದನೂ ಕೂಡ ಇನ್ನೂ ಏನೂ ನಿಮಗೆ ಅಷ್ಟೊಂದು ಕಾಲ ಕಳೆದೋಗಿದೆ ಅಂತ ಹೇಳೋದಕ್ಕೂ ಆಗಲ್ಲ, ಇನ್ನೂ ಟೈಮ್ ಇದೆ. ಆ ಟೈಮನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಈಗ ಏನು ಮಾಡಿ ಅಂದರೆ ಫಸ್ಟ್ ಲೆಸನಿಂದನೇ ಸ್ಟಾರ್ಟ್ ಮಾಡಿ, ಫಸ್ಟ್ ಲೆಸನಿಂದನೇ ಓದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಅಲ್ಲಿರುವಂಥ ಎಲ್ಲ ಒಂದು ಎಕ್ಸಸೈಸ್ ಆಗಿರ್ಬೋದು, ಇಂಡೆಕ್ಸಲ್ಲಿ ಬರುವಂಥ ಎಲ್ಲ ಲೆಸನ್ನು ಕೂಡ, ಹಾಗೆ ಅಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ನಿಮಗೆ ಹೇಳಿರ್ತಾರೆ ಅದೆಲ್ಲದು ಕೂಡ ಆಲ್ಮೋಸ್ಟ್ ಸಾಲ್ವ್ ಮಾಡ್ಕೋತಾ ಬನ್ನಿ. ಸೊ ನಾನು ಏನು ಹೇಳಿದ್ದೀನಿ ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ, ಫಸ್ಟು ಏನೇ ಓದ್ಕೊಳ್ಳಿ ಅದನ್ನು ಆದಷ್ಟು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೀನಿ ಅಲ್ವಾ?
ಅದರಲ್ಲಿ ಯಾವ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು ಅಂತಂದರೆ, ಅಲ್ಲಿ ಪ್ಯಾರಾಗ್ರಾಫ್ ಥರ ನೀವು ಉದ್ದಕ್ಕೆ ಕತೆ ಬರೆದ ಹಾಗೆ ಬರೆಯೋದ್ರ ಬದಲಾಗಿ ಅಲ್ಲಲ್ಲಿ ಮೇನ್ ಪಾಯಿಂಟ್ಸ್ಗಳ ಅನ್ನೋ ಥರ ನೀವು ಮಾಡ್ಕೊಂಡು ಹೋದರೆ ಇನ್ನೂ ಒಳ್ಳೆಯದು. ಅಲ್ಲಿ ಏನಾಗುತ್ತೆ, ಪಾಯಿಂಟ್ಸ್ ಮಾಡಿಕೊಂಡು ಬರೆಯೋದ್ರಿಂದ ಒಳ್ಳೆ ಅಟ್ರಾಕ್ಟಿವ್ ಆಗಿರುತ್ತೆ. ಇವನ್ ವ್ಯಾಲ್ಯೂಯೇಟರ್ಗೂ ಕೂಡ ಅದೇನಾಗುತ್ತೆ, ಚೆನ್ನಾಗಿ ಅಟ್ರಾಕ್ಟ್ ಆಗೋದ್ರಿಂದ ಅವ್ರಿಗೂ ಒಂದು ಕರೆಕ್ಷನ್ ಮಾಡಲಿಕ್ಕೆ ಖುಷಿ ಅನಿಸುತ್ತೆ. ಈ ಪ್ಯಾರಾಗ್ರಾಫ್ ಇರುವಾಗ ಆ ಪ್ಯಾರಾಗ್ರಾಫ್ನೆಲ್ಲ ಓದ್ಕೋತಾ ಕೂಡೋದಕ್ಕೆ ಬೇಜಾರಾಗ್ಬೋದು. ಆ ರೀತಿ ಪಾಯಿಂಟ್ಸ್ ಇದ್ದಾಗ ಅಲ್ಲಿ 1 ಮಾರ್ಕ್ಸ್ ಕಡಿಮೆ ಕೊಡೋದ್ರ ಬದಲಾಗಿ ಹೆಚ್ಚಿಗೆನೇ ನಿಮಗೆ ಸಿಗ್ಬೋದು. ಅದಕ್ಕೋಸ್ಕರ ಆ ರೀತಿ ಪ್ಯಾರಾಗ್ರಾಫ್ ಏನು ಬರುತ್ತೆ, ಒಂದು ಟಿಪ್ಪಣಿ ಬರೆಯಿರಿ ಆಗಿರ್ಬೋದು, ಒಂದು 5 ಮಾರ್ಕ್ಸ್ ಕ್ವಶನ್ ಆಗಿರ್ಬೋದು, ಅಂಥದ್ದೆಲ್ಲ ಬಂದಾಗ ಆಲ್ಮೋಸ್ಟ್ ಏನು ಮಾಡಿ, ಈ ರೀತಿ ನೀವು ಕೆಲವೊಂದು ಸಬ್ಜೆಕ್ಟಿಗೆ ಇದು ಸೀಮಿತ ಆಗಿರುತ್ತೆ, ಎಲ್ಲ ಸಬ್ಜೆಕ್ಟ್ಗೂ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲವೊಂದು ಸಬ್ಜೆಕ್ಟಲ್ಲಿ ಬಂದಾಗ, ಈಗ ಸೋಷಿಯಲ್ ಅಂತ ಬಂದಾಗ ಆಲ್ಮೋಸ್ಟ್ ನೀವೇನು ಮಾಡಬೇಕು, ಆ ರೀತಿ ಪಾಯಿಂಟ್ಸಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಅದ್ರ ಜೊತೆಗೇ ಈಗ ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಒಂದು ಸ್ವಲ್ಪ ಅಲ್ಲಲ್ಲಿ ಇಂಗ್ಲೀಷ್ ಕೂಡ ಅಲ್ಲಿ ಸ್ವಲ್ಪ ಪಾಯಿಂಟ್ಸ್ ವೈಸ್ ಮಾಡ್ಕೋತಾ ಹೋದರೆ ತುಂಬಾ ಒಳ್ಳೆಯದು. ಆ ರೀತಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದನ್ನು ತುಂಬ ಟ್ರಿಕ್ಕಿಯಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ನೀವು ಇದನ್ನು ಮಾಡ್ಕೋಬೇಕು. ಇದೆಲ್ಲ ವ್ಯಾಲ್ಯೂಯೇಟ್ರದ್ದು ಒಂದು ಯಾವ ರೀತಿ ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಸ್ವಲ್ಪ ನಿಮ್ಮ ತಲೆನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಈ ಪ್ರಿಪ್ರೇಟ್ರಿ ಎಕ್ಸಾಮ್ಸು ನಿಮಗೆ ನಡೀತಾ ಇರುತ್ತೆ. ಇದರಲ್ಲಿ ಏನು ನೀವು ಸಾಲ್ವ್ ಮಾಡಿರ್ತೀರಿ ಪೇಪರ್ನ, ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ಕೊಳ್ಳಿ. ಅಲ್ಲಿ ಯಾವುದು ಕ್ವಶನ್ನು ನಿಮಗೆ ಕಷ್ಟ ಅನ್ನಿಸ್ತು, ಯಾವ ಕ್ವಶನ್ನು ನಿಮಗೆ ನಾನು ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಅನ್ನಿಸ್ತು, ಅದನ್ನು ಮತ್ತೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ಅದನ್ನು ಫಸ್ಟು ನೀವು ಓದ್ಕೊಂಡು ಅದನ್ನು ನೀಟಾಗಿ ಆ ಮಾರ್ಕ್ಸ್ ಕೂಡ ಮಿಸ್ ಆಗದೆ ಇರೋ ರೀತಿ ಬರೆದು ತೆಗೀರಿ. ಗೊತ್ತಾಯ್ತಾ? ಇವಾಗ ಒಂದೇ ಪೇಪರಲ್ಲಿ ಇರೋದೇ ನನಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನೀವು 2-3 ವರ್ಷದ್ದು ಕಲೆಕ್ಟ್ ಮಾಡಿಕೊಂಡ್ರು ಕೂಡ ಆ 2-3 ವರ್ಷದಲ್ಲಿ ಯಾವ ಪೇಪರಲ್ಲಿ ಇರೋ ಕ್ವಶನ್ ಯಾವ ಪೇಪರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಪೇಪರ್ನೂ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪನೇ ನೀವು ಏನು ಮಾಡ್ಕೋತಾ ಬನ್ನಿ, ಸಾಲ್ವ್ ಮಾಡ್ಕೋತಾ ಬನ್ನಿ. ಒಂದೊಂದಾಗಿನೇ ಒಂದೊಂದಾಗಿನೇ. ಒಂದು ಸಬ್ಜೆಕ್ಟನ್ನು ಇವತ್ತು ತಗೊಂಡಿದ್ದೀರಿ ಅಂತಂದರೆ ಒಂದು ಸಬ್ಜೆಕ್ಟನ್ನು ಎಲ್ಲ ಪೇಪರ್ನ ಒಂದು ಸಾರಿ ನೋಡ್ಕೊಳ್ಳಿ. ಒಂದು ಸಾರಿ ನೋಡ್ತಾ ನೋಡ್ತಾ ಯಾವುದು ರಿಪೀಟೆಡ್ ಆಗಿದೆ ಪ್ರಿಪ್ರೇಟ್ರಿನಲ್ಲಿ ಇದು ನೋಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಯಾವುದು ಸೆಮಿಸ್ಟರ್ ವೈಸ್ ಏನು ಬಂದಿರುತ್ತಲ್ವ ಕ್ವಶನ್ ಪೇಪರ್, ಅದನ್ನು ನೋಡ್ಕೊಳ್ಳಿ, ಸಪ್ಲಿಮೆಂಟ್ದು ನೋಡ್ಕೊಳ್ಳಿ, ಆ್ಯನ್ಯುವಲ್ ಎಕ್ಸಾಮ್ದು ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಪೇಪರಲ್ಲಿ ಒಂದು ಸಬ್ಜೆಕ್ಟನ್ನು ನೀವು ಪರ್ಟಿಕ್ಯುಲರ್ ಆಗಿ ತೊಗೊಂಡಿದ್ದೀರಿ ಅಂತಂದರೆ ಆ ಸಬ್ಜೆಕ್ಟಲ್ಲಿರೋದು ಎಲ್ಲ ಪೇಪರ್ನ ಒಂದ್ಸರಿ ಕಣ್ಣಾಡಿಸಿ. ನೀವು ಕಣ್ಣಾಡಿಸ್ಕೊಂಡು ಏನು ಮಾಡಿ, ಅದರಲ್ಲಿ ಯಾವುದು ರಿಪೀಟೆಡ್ ಆಗಿದೆ ಅದನ್ನು ಆದಷ್ಟು ಒತ್ತು ಕೊಟ್ಟು ಓದ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆ ಕ್ವಶನ್ ಏನಿದೆ ಅಲ್ವಾ, ಇವಾಗ ಒಂದು ಸರಿ ಅದೇ ಕ್ವಶನನ್ನೇ ಒಂದು 3 ಮಾರ್ಕ್ಸಿಗೆ ಕೊಡ್ಬೋದು, ಅದನ್ನೇ 2 ಮಾರ್ಕ್ಸಿಗೆ ಕೊಡ್ಬೋದು, ಅದನ್ನೇ 5 ಮಾರ್ಕ್ಸಿಗೂ ಕೊಡ್ಬೋದು. ಅಟ್ಲೀಸ್ಟ್ ನೀವು ಅದು ಓದ್ಕೊಂಡ್ರೆ ಏನಾಗ್ಬಿಡುತ್ತೆ, ಇವಿಷ್ಟು ಮಾರ್ಕ್ಸ್ಗಳನ್ನು ನೀವು ಅಲ್ಲಿ ಕ್ಯಾರಿ ಮಾಡ್ಕೊಳ್ಬೋದು. ಸೊ ಆ ರೀತಿಯಾಗಿ. ಬಟ್ ನಿಮಗೆ ಇನ್ನೊಂದು ನಾಲೆಜ್ ಏನಿರಬೇಕು ಅಂದರೆ, 5 ಮಾರ್ಕ್ ಬಗ್ಗೆ ಕೇಳಿದರು ಅಂದರೆ 5 ಮಾರ್ಕಿಗೆ ಆನ್ಸರ್ ಮಾಡೋಷ್ಟು ಎಬಿಲಿಟಿ ಕೂಡ ಇರಬೇಕು, ಅಷ್ಟು ನಾಲೆಜ್ ಕೂಡ ಇರಬೇಕು. ಆ ನಾಲೆಜಿಗೆ ತಕ್ಕಾಗಿ ನೀವು ಪ್ರಿಪೇರ್ ಆಗಿರಬೇಕು.
ಈಗ 5 ಮಾರ್ಕ್ಸಿಗೆ ಅಂತಂದರೆ ಸ್ವಲ್ಪ ಜಾಸ್ತಿಯಾಗಿಯೇ ನಾವು ಅಲ್ಲಿ ಎಕ್ಸ್ಪ್ಲನೇಷನ್ನು ಕೊಡಬೇಕಾಗುತ್ತೆ, ಅದಕ್ಕೆ ತಕ್ಕ ಹಾಗೆಯೇ ಉತ್ತರ ಕೊಡಬೇಕಾಗುತ್ತೆ. ಅದು 5 ಮಾರ್ಕ್ಸ್ ಇದ್ದರೆ ಜಸ್ಟ್ 1 ಮಾರ್ಕ್ಸ್ 2 ಮಾರ್ಕ್ಸ್ ಅಷ್ಟೇ ನೀವು ಬರೆದ್ಬಿಟ್ರೆ ಅಲ್ಲಿ ಮಾರ್ಕ್ಸ್ ಹೆಂಗೆ ಸಿಗುತ್ತೆ ಹೇಳಿ? ಆಟೋಮೆಟಿಕ್ಕಾಗಿ ನಿಮ್ಮ ಮಾರ್ಕ್ಸ್ ಕಟ್ಟಾಗೋಗುತ್ತೆ. ಅಥವಾ 5 ಮಾರ್ಕಿನಷ್ಟು ನೀವು ಓದ್ಕೊಂಡಿದ್ದೀರಿ, ಅದನ್ನು ಜಸ್ಟ್ 2 ಮಾರ್ಕ್ಸಿಗೆ ಕೇಳಿದರು ಅಂತಂದರೆ ಆ 2 ಮಾರ್ಕ್ಸಿಗೆ ಎಷ್ಟು ಬೇಕೋ ಅಷ್ಟೇ ಸಿಂಪಲ್ಲಾಗಿ ಆನ್ಸರ್ ಮಾಡೋದು ಕೂಡ ನಿಮಗೆ ಗೊತ್ತಿರಬೇಕು. ಆ ರೀತಿಯಾಗಿ ನೀವು ಪ್ರಿಪೇರ್ ಆಗಬೇಕು, ಭಾಳ ಇಂಪಾರ್ಟೆಂಟ್ ಅದು ಮಾತ್ರ. ಇಲ್ಲಾಂದರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗ್ತಾ ಹೋಗುತ್ತೆ. ಟೈಮನ್ನು ಹೇಗೆ ಸೇವ್ ಮಾಡ್ಕೊಳ್ಬೇಕು, ಟೈಮ್ನು ಕೂಡ ಹೇಗೆ ಮ್ಯಾನೇಜ್ ಮಾಡ್ಕೊಳ್ಬೇಕು ಅಂತ ಈಗಲಿಂದನೇ ಪ್ರಿಪೇರ್ ಮಾಡ್ಕೊಳ್ರಿ. ಮೆಂಟಲಿ ಅದನ್ನು ಎಷ್ಟು ಕಾನ್ಸಂಟ್ರೇಟ್ ಕೊಟ್ಟು ನೀವು ಪ್ರಿಪೇರ್ ಆಗ್ತೀರೋ ಅಷ್ಟೇ ನಿಮಗೆ ಒಳ್ಳೆಯದು. ಒಂದು ಒಳ್ಳೆ ಮಾರ್ಕ್ಸ್ ಒಂದು 85 90ವರೆಗೂ ಕೂಡ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿರೋರು 100ವರೆಗೂ ಕೂಡ ನೀವು ರೀಚ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇಷ್ಟು ಎಫರ್ಟನ್ನ ನೀವು ಚೆನ್ನಾಗಿ ಹಾಕ್ಕೊಳ್ತಾ ಬಂದರೆ ನೋಡಿ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಈ ಕ್ವಶನ್ ಪೇಪರ್ನ ಸಾಲ್ವ್ ಮಾಡುವಾಗ ಇದೆಲ್ಲ ವಿಚಾರಗಳನ್ನು ಕಣ್ಮುಂದೆ ಇಟ್ಕೊಂಡು ಮಾಡ್ಕೊಳ್ಳಿ. ಸುಮ್ಮನೆ ಹೇಗೋ ಬೇಕಾ ಬಿಟ್ಟು ಆ ಆನ್ಸರ್ ಬರುತ್ತೆ ಬರುತ್ತೆ ಅಂತ ನಿಮ್ಮ ಮೈಂಡಿಗೆ ಸೆಟ್ ಆದರೆ ಅಲ್ಲ, ಅದು ಬರೋದ್ರ ಜೊತೆಗೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಿರಬೇಕು. ಅಟ್ಲೀಸ್ಟ್ ನಿಮಗೆ ಗೊತ್ತಿಲ್ವಾ, ನಿಮ್ಮ ಟೀಚರ್ಸ್ನ ಕೇಳ್ಕೊಳ್ಳಿ, ಆ ನಾಲೆಜ್ನು ಕೂಡ ಪಡೆದುಕೊಳ್ಳಿ. ಗೊತ್ತಾಗ್ತಾ ಇದೆನಾ? ಸೊ ಅವರು ಎಕ್ಸ್ಪೀರಿಯನ್ಸ್ಡೇ ಇರ್ತಾರೆ. SSLC ಮಕ್ಕಳಿಗೆ ಅಂದರೆ ಹಾಗೆ ಸುಮ್ಮನೆ ಬೇಕಾಬಿಟ್ಟು ಯಾವ ಟೀಚರ್ಸ್ ಇರೋದಿಲ್ಲ. SSLCಗೆ ಅಂದರೆ ಅಲ್ಲಿ ಯಾವ ರೀತಿ ವ್ಯಾಲ್ಯೂಯೇಷನ್ ಇರುತ್ತೆ, ಏನಿರುತ್ತೆ ಎಲ್ಲ ರೀತಿಯಿಂದನೂ ತಿಳಿದುಕೊಂಡು ಗೊತ್ತಿರೋ ಅಂಥ ಟೀಚರ್ಸೇ ನಿಮಗೆ SSLCನಲ್ಲಿ ಇರ್ತಾರೆ. ನೀವು ಯಾವಾಗ ಅವ್ರಿಗೆ ಪ್ರಶ್ನೆ ಮಾಡಿ ಕೇಳ್ತೀರೋ ಅವಾಗ ಮಾತ್ರ ಅವರು ಉತ್ತರ ಕೊಡೋದಕ್ಕೆ ಸಾಧ್ಯ ಕೆಲವೊಂದು ಸಾರಿ. ಇಲ್ಲ ಅಂತಂದರೆ ಏನಾಗುತ್ತೆ, ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ ಮಕ್ಕಳು ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ಬೋದು ಮುಂದೆ ಅಂತ. ಆದರೂ ಕೂಡ ಅವರು ಅದನ್ನು ಮೈಂಡಲ್ಲಿ ಇಟ್ಕೊಂಡು ನಿಮಗೆ ಸಾಕಷ್ಟು ಬಾರಿ ಹೇಳಿರ್ತಾರೆ, ಈ ಥರ ಪ್ರಾಬ್ಲಮ್ ಆಗ್ಬೋದು, ನೀವು ಇದೆಲ್ಲ ಈ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಆದರೂ ಕೂಡ ನಿಮಗೆ ಅದು ಆ ಟೈಮಲ್ಲಿ ತಲೇಲಿ ಹೋಗಿರಲ್ಲ. ಯಾವಾಗ ನೀವು ಈ ಥರ ಪ್ರಿಪೇರ್ ಆಗುವಾಗ ಏನು ಫೇಸ್ ಮಾಡ್ತೀರಲ್ವಾ ಪ್ರಾಬ್ಲಮ್ಸು, ಆವಾಗ ನೀವು ಹೋಗಿ ಕೇಳಿದರೆ ಅದಕ್ಕೆ ತಕ್ಕನಾಗಿ ಅವರು ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಕೊಡ್ತಾರೆ ನಿಮಗೆ. ಅದಕ್ಕೋಸ್ಕರ ಫಸ್ಟು ಒಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಕೊಳ್ಳುವಾಗ ಇವೆಲ್ಲ ಪಾಯಿಂಟ್ಸನ್ನು ನೆನ್ಪಿಟ್ಕೊಂಡಿರಿ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಯಾವ ರಿಪೀಟೆಡ್ ಆಗಿದೆ ಅದನ್ನು ಜಾಸ್ತಿಯಾಗಿ ನೀವು ಓದ್ಕೊಳ್ಳಿ. ಅದಾಗಿದ ನಂತರ ಬೇರೆದೇನಿದೆ ಅದನ್ನು ಬೇಕಾದರೆ ಸ್ವಲ್ಪ ಹಿಂದೆ ಬಿಟ್ಕೊಳ್ಳಿ. ಹಿಂದೆ ಬಿಟ್ಕೊಂಡು ಮತ್ತೆ ಹಿಂದೆ ಬಿಡೋದು ಅಂತಂದರೆ ಮತ್ತೆ ಮರ್ತೇ ಬಿಡೋದಲ್ಲ, ಮತ್ತೆ ಅದನ್ನು ಆವಾಗವಾಗ ಬೇರೆ ರೀತಿಯಿಂದ ಟೈಮ್ ತೊಗೊಂಡು ಬೇರೆ ರೀತಿಯಿಂದ ಅದನ್ನು ಪ್ರಿಪೇರ್ ಆಗೋದಕ್ಕೂ ಕೂಡ ಪ್ರಯತ್ನ ಪಡಿ. ಈಗ ಇಡೀ ಬುಕ್ಕು ಓದ್ಕೋತಾ ಕುತ್ಕೊಂಡ್ರು ಕೂಡ ನಿಮಗೆ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ಈಸಿ ಮೆಥಡನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಕ್ವಶನ್ ಪೇಪರ್ ಸಾಲ್ವಿಂಗ್ ಏನಿದೆ ಅಲ್ಲ, ಸ್ವಲ್ಪ ನಿಮಗೆ ಎಲ್ಲೋ ಒಂದು ಕಡೆ ಒಳ್ಳೆ ದಾರಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅದ್ರ ಜೊತೆಗೇನೆ ನಿಮಗೆ ಏನು ಗೊತ್ತಿರಬೇಕು, ಆ ಬುಕ್ಕಲ್ಲಿ ಯಾವುದೇ ಕ್ವಶನ್ ಬಂದರೂ ಕೂಡ ಯಾವ ಒಂದು ಇಡೀ ಲೆಸನಲ್ಲಿ ಯಾವ ಕ್ವಶನ್ ಬಂದ್ರೂ ಸಾಲ್ವ್ ಮಾಡ್ಬೋದು ಅನ್ನೋ ಒಂದು ಎಬಿಲಿಟಿ, ಅದನ್ನು ತರೋಲಿ ನೀವು ಅರ್ಥ ಮಾಡ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಇಡೀ ಟೆಕ್ಸ್ಟ್ ಬುಕ್ಕು ಕೂಡ ಸ್ವಲ್ಪ ಕಣ್ಣಾಡಿಸೋದು ಒಳ್ಳೆಯದು. ಸುಮ್ಮನೆ ಕಣ್ಣಾಡಿಸೋದಲ್ದೇ ಅರ್ಥ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ನೋಡಿ. ಅದನ್ನು ಮಾಡ್ಕೊಳ್ಳಿ ಆದಷ್ಟು ಎಲ್ಲ ರೀತಿಯಿಂದ. ಒಂದೇ ಸಬ್ಜೆಕ್ಟ್ ಅಂತ ಹೇಳಲಿಕ್ಕಾಗಲ್ಲ, ಎಲ್ಲ ಸಬ್ಜೆಕ್ಟು ಕೂಡ ಇದು ನಿಮಗೆ ಅಪ್ಲೈ ಆಗುತ್ತೆ. ಈ ರೀತಿ ಕ್ವಶನ್ ಪೇಪರ್ನ ಇಟ್ಕೊಂಡು ಪ್ರಿಪೇರ್ನ ಮಾಡ್ಕೊಳ್ಳಿ ನೀವು. ಇದಾಗಿದ ನಂತರ ನೀವು ಸ್ವಲ್ಪ ಎಲ್ಲ ಸಬ್ಜೆಕ್ಟ್ ವೈಸು ನೋಡೋದಾದರೆ ಕನ್ನಡ, ಇಂಗ್ಲೀಷು, ಹಿಂದಿ ಇವು ಮೂರಕ್ಕೂ ಬಂದರೆ ನೀವೇನು ಮಾಡ್ತೀರಿ, ಇಲ್ಲಿ ಒಂದು ನೆಗ್ಲೆಕ್ಟ್ ಮಾಡಿಬಿಡ್ತೀರಿ. ಕೆಲವೊಂದಿಷ್ಟು ವಿಷಯಗಳನ್ನು ಬಹಳ ಜನ ನೆಗ್ಲೆಕ್ಟ್ ಮಾಡ್ತೀರಿ. ಹೇಗೆ ಅಂದರೆ ಗ್ರಾಮರ್ ಪಾಯಿಂಟ್ಸ್ ಏನು ಬರುತ್ತಲ್ವ, ಅದು ಏನು ನನಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಬಿಟ್ಟಾಕ್ಬಿಡ್ತೀರಿ. ಮೇನ್ ಅಂದರೆ ಗ್ರಾಮರು, ಅಲ್ಲಿಂದನೇ ನೀವು ಒಂದು ಪಾಸಿಂಗ್ ಮಾರ್ಕ್ಸ್ ಕೂಡ ಅಲ್ಲೇ ರೀಚ್ ಮಾಡ್ಕೊಳ್ಬೋದು. ಅಷ್ಟು ಗ್ರಾಮರ್ ಪಾಯಿಂಟ್ಸು ಇದರಲ್ಲಿರುತ್ತೆ. ಅದಕ್ಕೋಸ್ಕರ ಗ್ರಾಮರ್ ಪಾಯಿಂಟ್ಸನ್ನು ಜಾಸ್ತಿಯಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ. ಗ್ರಾಮರ್ ಪಾಯಿಂಟ್ಸ್ ಯಾವುದೆಲ್ಲ ಇರುತ್ತೆ ಜಾಸ್ತಿಯಾಗಿ ಅದನ್ನು ತಿಳ್ಕೊಳ್ಳಿ. ಜಸ್ಟ್ ಅದು ಗ್ರಾಮರ್ ಪಾಯಿಂಟ್ಸ್ ಅಂತ ಅಂದ್ಬಿಟ್ರೆ ನಿಮಗೆ ಕೆಲವೊಬ್ಬರು ಅದನ್ನು ತುಂಬ ಈಸಿಯಾಗಿ ನನಗೆ ಇಷ್ಟ ಅಂತ ಅದನ್ನು ಕಲ್ತ್ಕೊಳ್ತಿರ್ತೀರಿ. ಕೆಲವೊಬ್ರು ಹೇಗೆ ಅಂದರೆ ಈಗ ಇಂಗ್ಲೀಷು, ಮ್ಯಾಥ್ಸು ಈ ಥರ ಡಿಫಿಕಲ್ಟ್ ಸಬ್ಜೆಕ್ಟ್ ಅನ್ನೋ ಥರನೇ ಆ ಗ್ರಾಮರ್ನ ತೊಗೊಂಡ್ಬಿಡ್ತಾರೆ. ತುಂಬ ಡಿಫಿಕಲ್ಟ್ ಅದು, ನನ್ನ ತಲೆಗೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಅನ್ನೋ ಥರ ಅದನ್ನು ತೊಗೊಂಡ್ಬಿಡ್ತಾರೆ. ಈಗ ಜಸ್ಟ್ ಒಂದು ಟೆನ್ಸಸ್ ಅಂತ ತೊಗೊಂಡ್ರು ಕೂಡ ಅದು ಯಾವ ಟೆನ್ಸಲ್ಲಿ ಇದೆ ಅನ್ನೋದೇ ಐಡೆಂಟಿಫೈ ಮಾಡದೇ ಇರೋಷ್ಟು ಪೂರ್ ಇರ್ತೀರಿ ಆ ಗ್ರಾಮರ್ ಅಂತ ಬಂದಾಗ. ಸೊ ಆ ರೀತಿ ಆಗಬಾರ್ದು. ಅದನ್ನು ಕೂಡ ತರೋಲಿ ನೀವೇನು ಮಾಡ್ಕೊಳ್ಬೇಕು, ಡೀಪಾಗಿ ಅದ್ರ ಬಗ್ಗೆ ತಿಳಿದುಕೊಳ್ಳಿರ್ಬೇಕು ಅಷ್ಟೇ. ಫಸ್ಟ್ ಅದು ಗೊತ್ತಾಯಿತು ಅಂತಂದರೆ ನೀವು ಆರಾಮಾಗಿ ಜಸ್ಟ್ ಒಂದು ಪಾಸಿಂಗ್ ಮಾರ್ಕ್ಸ್ ಏನು ಬರುತ್ತಲ್ವ ಅಷ್ಟಾದರೂ ರೀಚ್ ಮಾಡ್ತೀರಿ. ಅವನ್ನ ನೆಗ್ಲೆಕ್ಟ್ ಮಾಡ್ಕೋಬೇಡಿ ಆದಷ್ಟು. ಅದ್ರ ಕಡೆ ಕೂಡ ತುಂಬ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಕೂಡ ಗಮನ ಕೊಟ್ಟು ಓದ್ಕೊಳ್ಳಿ ಗ್ರಾಮರ್ ಪಾಯಿಂಟ್ಸನ್ನು. ಅದಾಗಿದ ನಂತರ ಈಗ ಸೈನ್ಸ್ ಅಂತ ಬಂದರೆ ಡಯಾಗ್ರಾಮ್ಸು ತುಂಬ ಇಂಪಾರ್ಟೆಂಟ್ ರೀ. ಎಷ್ಟೋ ಡಯಾಗ್ರಾಮ್ಸ್ ಈಗ ನೀವು ಕ್ವಶನ್ ಪೇಪರ್ ಬಿಡಿಸುವಾಗ ಎಲ್ಲದರಲ್ಲೂ ನೋಡ್ರಿ, ಒಂದಲ್ಲ ಒಂದು ಡಯಾಗ್ರಾಮ್ಸು ನಿಮಗೆ ಒಂದು ಪೇಜ್, ಒಂದೇ ಒಂದು ಪೇಪರಲ್ಲಿ ಆಲ್ಮೋಸ್ಟ್ ಡಯಾಗ್ರಾಮ್ಸಿಂದನೇ ಒಂದು ಆಲ್ಮೋಸ್ಟ್ ಒಂದು 10% 20% ಅಷ್ಟು ಮಾರ್ಕ್ಸ್ ಆದರೂ ನಿಮಗೆ ಅಲ್ಲಿ ಪಾಸಿಂಗ್ ಮಾರ್ಕ್ಸ್ ಸಿಗೋಷ್ಟು ಡಯಾಗ್ರಾಮ್ಸ್ ಇರುತ್ತೆ ಅಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿ ಡಯಾಗ್ರಾಮ್ಸ್ಗೆ ಜಾಸ್ತಿ ಒತ್ತು ಕೊಟ್ಟು ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಿ. ಸೊ ಡಯಾಗ್ರಾಮ್ಸ್, ನನಗೆ ಡ್ರಾಯಿಂಗ್ ಅಂದರೆ ಇಂಟ್ರೆಸ್ಟ್ ಇಲ್ಲ, ಅದೇ ಹೇಳ್ತೀನಲ್ಲ, ಈಗ ಗ್ರಾಮರ್ ಅಂದರೆ ಕೆಲವೊಬ್ಬರಿಗೆ ತುಂಬಾ ಇಷ್ಟ, ತುಂಬಾ ಈಸಿ ಮಾಡ್ಕೊಂಡ್ಬಿಡ್ತೀನಿ ಅನ್ನೋರು. ಕೆಲವೊಬ್ರು ಏನಂದರೆ ಫುಲ್ಲು ಟಫ್ ಅದು, ನನಗೆ ಆಗೋದೇ ಇಲ್ಲ, ನನಗೇನು ಗೊತ್ತೇ ಇಲ್ಲ, ಝೀರೋ ಅದು ಅಂತ ಹೇಳಿ ಹಿಂದೆ ಇಡೋರು. ಸೊ ಆ ಥರ ಮಾಡ್ಕೊಳ್ಳೋದು ಬೇಡ. ಎಲ್ಲ ಗೊತ್ತಿರೋರು ಏನು ಮಾಡ್ತೀರಿ ನೀವು, ನನಗೆಲ್ಲ ಗೊತ್ತಿದೆ ಅಂತ ಕಾನ್ಫಿಡೆಂಟಲ್ಲಿ ಅದನ್ನು ನೋಡ್ದೇ ಬಿಟ್ಬಿಡ್ತೀರಿ. ಎಲ್ಲೋ ಒಂದು ಮಾರ್ಕ್ಸಲ್ಲೂ ಕೂಡ ಏನಾಗ್ಬಿಡುತ್ತೆ, ಕನ್ಫ್ಯೂಷನ್ ಬಂದೇ ಬಿಡುತ್ತೆ ಅದು ಎಕ್ಸಾಮ್ ಟೈಮಲ್ಲಿ. ಅಲ್ಲೇನು ಮಾಡ್ಕೋತೀರಿ, ಆ ಒಂದು ಮಾರ್ಕ್ಸನ್ನು ಕಳ್ಕೊಂಡ್ಬಿಡ್ತೀರಿ. ಒಂದಲ್ಲ ಒಂದು ಬಂದೇ ಬಿಡುತ್ತೆ ಅಲ್ಲಿ, ಆ ಥರದ್ದು ಕ್ವಶನ್ ಆಗೇ ಬಿಡುತ್ತೆ ಅಲ್ಲಿ. ಸೊ ಅಂತಲ್ಲಿ ನೀವೇನು ಮಾಡಬೇಕು, ಫಸ್ಟು ಬಿಫೋರೇ ನೀವು ಈ ಕನ್ಫ್ಯೂಷನ್ಸ್ ಬರದೇ ಇರೋ ಥರ ಸ್ವಲ್ಪ ತಿಳ್ಕೊಂಬಿಟ್ಟಿದ್ರೆ ಏನಾಗುತ್ತೆ, ನಿಮ್ಮಲ್ಲಿರೋ ಓವರ್ ಕಾನ್ಫಿಡೆಂಟಿಂದ ಬಿಟ್ಟಿದ್ದಕ್ಕೆ ಅಲ್ಲಿ ಪಶ್ಚಾತ್ತಾಪ ಪಡೋದ್ರ ಬದಲು ಸ್ವಲ್ಪ ನೋಡ್ಕೊಂಡ್ಬಿಟ್ಟಿದ್ರೆ ಏನಾಗ್ತಿತ್ತು, ಆ ಒಂದು ಮಾರ್ಕ್ಸ್ ಕೂಡ ನಿಮಗೆ ರೀಚ್ ಆಗ್ತಿತ್ತಲ್ವಾ. ಅದೊಂದು ನೀವು ಆಮೇಲೆ ಬೇಜಾರು ಪಟ್ಕೊಳ್ಳೋ ಥರ ಆಗುತ್ತೆ. ಅದಕ್ಕೆ ಆ ಥರ ಮಾಡ್ಕೋಬೇಡಿ. ಈಗ ಅದೇ ಥರ ಸೈನ್ಸ್ ಅಂತ ಬಂದಾಗ ಡಯಾಗ್ರಾಮ್ಸು, ಕೆಲವೊಬ್ರು ತುಂಬ ಇಷ್ಟಪಟ್ಟು ಡಯಾಗ್ರಾಮ್ಸ್ನ ಹಾಕ್ತೀರಿ, ಕೆಲವೊಬ್ರು ಡ್ರಾಯಿಂಗ್ ಮಾಡೋದಂದ್ರೇ ನನಗೆ ಕಷ್ಟ ನೋಡಪ್ಪ ಅಂತ ಅನ್ನೋ ರೀತಿನಲ್ಲಿ ಇರ್ತೀರಿ. ಸೊ ಇಬ್ರಿಗೂ ಕೂಡ ಇದು ಅಪೋಸಿಟ್ ಆಗಿಯೇ ಇರುತ್ತೆ. ಸೊ ಏನು ಮಾಡಬೇಕು, ತುಂಬ ಇಷ್ಟ ಅನ್ನೋರು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ನನಗೆ ಕಷ್ಟ ಅಂದರೆ ಕಷ್ಟಪ್ಪ ಅನ್ನೋರು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಅಲ್ಲಿ ಕೂಡ ನೀವು ಆಲ್ಮೋಸ್ಟ್ ಪಾಸಿಂಗ್ ಮಾರ್ಕ್ಸಿಗೆ ರೀಚ್ ಆಗ್ತೀರಿ. ಅಟ್ಲೀಸ್ಟ್ ಫಸ್ಟು ಅವನ್ನೆಲ್ಲ ನೀವು ಡ್ರಾ ಮಾಡಿಕೊಂಡು ಬಿಟ್ರಿ ಅಂದರೆ, ಇವೆಲ್ಲವೂ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ರಿ ಅಂದರೆ, ಅಲ್ಲಿ ಯಾವ್ದು ಬಂದಿದೆ ಫಸ್ಟ್ ನೋಡಿಕೊಂಡು ಡ್ರಾ ಮಾಡಿ ಇಟ್ಕೊಂಡ್ಬಿಟ್ರೆ ಆಗೋಯ್ತಲ್ಲ, ಆರಾಮಾಗಿ ಆ ಮಾರ್ಕ್ಸ್ ನಿಮಗೆ ಬಂದೇ ಬಿಡುತ್ತೆ. ಅದೇ ಬೇಡ ನಾನು ಬರುತ್ತೆ ಆಮೇಲೆ ಇಟ್ಕೊಳ್ತೀನಿ ಅಂತಂದು ಏನಾದರೂ ಹಿಂದೆ ಹಾಕಿದ್ರಿ ಅಂತಂದರೆ ಅಲ್ಲಿ ನೀವು ನಿಮ್ಮ ಮಾರ್ಕ್ಸನ್ನು ಕಳ್ಕೊಂಡ್ಬಿಡ್ತೀರಿ. ಅದನ್ನು ಫಸ್ಟ್ ಮಾಡ್ಕೊಳ್ರಿ. ಇವನ್ ಮ್ಯಾಥ್ಸ್ ಅಂತ ಬಂದಾಗ ಮ್ಯಾಥ್ಸಲ್ಲಿ ಇಂಪಾರ್ಟೆಂಟ್ ಆಗಿ ಅಂತಂದರೆ ಥೇರಮ್ಸು, ಪ್ರಮೇಯಗಳು ಅಂತ ಏನು ಹೇಳ್ತೀವಿ, ಪೈಥಾಗೋರಸ್ ಥೇರಮು, ಥೇಲ್ಸ್ ಥೇರಮು, ಇವೆಲ್ಲ ಏನು ಬರುತ್ತೆ. ಈಗೆಲ್ಲ ಏನು ಅಂದರೆ ನಮ್ಮ ಟೈಮಲ್ಲಿ 3 ಥೇರಮ್ ಕಂಪಲ್ಸರಿ ಇರುತ್ತಿತ್ತು. ಈ ಟೈಮ್ ಏನಾಗ್ತಿದೆ, ಸ್ವಲ್ಪ ನಮ್ಗೆ ಅಷ್ಟೊಂದು ಸಿಲೆಬಸ್ ಕಡೆ ಗಮನ ಕೊಟ್ಟಿಲ್ಲ ನಾನು SSLCದು. ಸೊ ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ ಇಲ್ಲಿ ನಿಮಗೆ. ಆ ಥೇರಮ್ಗಳು ಫಸ್ಟು ಅದನ್ನು ಎಷ್ಟಾದರೂ ಇರಲಿ ಅದನ್ನು ಅರ್ಥ ಮಾಡ್ಕೊಂಡು ಮಾಡಿ. ಫಸ್ಟ್ ಅರ್ಥ ಮಾಡ್ಕೊಳ್ರಿ ಅದು ಥೇರಮ್ ಅಂದರೆ ಏನು, ಆ ಥೇರಮ್ ಒಳಗಡೆ ಏನೆಲ್ಲ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ಅದನ್ನು ಅದರಲ್ಲಿ ಬರುವಂಥ ಡಿರೈವೇಷನ್ ಆಗಿರ್ಬೋದು, ಅಲ್ಲಿ ಬರುವಂಥ ಡಿಫಿಕಲ್ಟೀಸ್ ಏನಿದೆ ಅದೆಲ್ಲ ಕೂಡ ನೀಟಾಗಿ ಅದ್ರ ಬಗ್ಗೆ ನಾಲೆಜ್ನ ತಿಳ್ಕೊಂಬಿಡಿ. ಅಂದಾಗ ಆ ಥೇರಮನ್ನು ಫಸ್ಟು ಸಾಲ್ವ್ ಮಾಡೋದಕ್ಕೆ ಬರುತ್ತೆ ನಿಮಗೆ. ಕಂಪಲ್ಸರಿ ಕ್ವಶನ್ ಅದು, ಯಾವ ವರ್ಷ ಕೂಡ ಮಿಸ್ ಆಗೋದಿಲ್ಲ, ಅದು ಕಂಪಲ್ಸರಿ ಕ್ವಶನ್. ಆ 3 ಥೇರಮಲ್ಲಿ ಒಂದು ಇದ್ದೇ ಇರುತ್ತೆ. ಈ ಮೂರನ್ನು ಕೂಡ ನೀವು ತರೋಲಿ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ರೆ ಅಂದರೆ ಕಣ್ಣು ಮುಚ್ಕೊಂಡು ಒಂದು ಥೇರಮ್ನ ಬಿಡಿಸ್ಬಿಡ್ಬೋದಲ್ಲ ಫಸ್ಟು ಪೇಪರ್ ಕೈಗೆ ಸಿಕ್ಕ ಕೂಡಲೇ. ಸೊ ಅದಕ್ಕೋಸ್ಕರ ಏನು ಮಾಡಿ, ಥೇರಮನ್ನು ಕಂಪಲ್ಸರಿ ಏನು ಮಾಡಿ ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜಸ್ಟು ಪ್ರಾಕ್ಟೀಸ್ ಮಾಡೋದು ಅಂದರೆ ಉದ್ದಕ್ಕೆ ಬರೆದು ಬರೆದು ತೆಗೆಯೋದ್ರ ಬದಲಾಗಿ ಅರ್ಥ ಮಾಡ್ಕೊಳ್ರಿ ಫಸ್ಟು. ಅರ್ಥ ಮಾಡಿಕೊಂಡು ಅಲ್ಲಿ plus minus is equal to ಎಲ್ಲದೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವನ್ ಅಲ್ಲಿ ನೀವು ಏನಾದರೂ ಡಿರೈವೇಷನ್ ಮಾಡುವಾಗಲೂ ಕೂಡ ಫಾರ್ಮುಲಾ ಹಾಕೋದಾಗಿರ್ಬೋದು, ಆ ಡಿರೈವೇಷನ್ನ ಬರೆಯೋದಾಗಿರ್ಬೋದು, ಎಲ್ಲದೂ ಕೂಡ ಏನಾಗುತ್ತೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ. ಈಗ ನೀವು ಅದನ್ನು ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ, ಉದ್ದಕ್ಕೆ ಪ್ರಾಕ್ಟೀಸ್ ಮಾಡಿಬಿಟ್ಟಿನಿ ಅಂತ ಹೇಳ್ಬಿಟ್ಟು ನಡಕ್ಕೆ ಯಾವುದಾದ್ರೂ ಒಂದು ಏನಾದರೂ ಮಿಸ್ ಆಯಿತು ಅಂತಂದರೆ ಇಡೀ ಥೇರಮ್ಮೇ ನಿಮಗೆ ಕೈ ಕೊಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಿಲ್ಲ ಹೋಗ್ರಿ ನಿಮ್ಮ ಟೀಚರ್ ಹತ್ರ ಹೋಗಿ ಕೇಳ್ಕೊಳ್ಳಿ. ಪದೇ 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 ಬೆನ್ನತ್ತಿ ಅವ್ರನ್ನ ಕೇಳಿಕೊಂಡು ಅವರಿಗೆ ಅದನ್ನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಸೊ ಅದಾಗಿದ ನಂತರ ಫಾರ್ಮುಲಾಸ್ ಯಾವುದೇ ಆಗಿರಲಿ, ಫಾರ್ಮುಲಾಸ್ ಫಸ್ಟ್ ಇವಾಗ ಆಲ್ಜಿಬ್ರಾ ಆಗಿರ್ಬೋದು, ನೆಕ್ಸ್ಟ್ ಜಾಮಿಟ್ರಿ ಆಗಿರ್ಬೋದು, ಅದೇ ಥರ ಇನ್ನೊಂದು ಯಾವುದು ಬೀಜಗಣಿತ, ಅರಿಥ್ಮೆಟಿಕ್ಕು, ಆಲ್ಜಿಬ್ರಾ, ಜಾಮಿಟ್ರಿ, ಇವು ಮೂರು ಏನಿದೆ ಅಲ್ಲ, ಇದನ್ನು ಫಸ್ಟು ಒಂದನ್ನು ನೀಟಾಗಿ ಅರ್ಥ ಮಾಡ್ಕೊಂಬಿಡ್ರಿ. ಫಸ್ಟು ಒಂದೊಂದನ್ನೇ ಪಾರ್ಟ್ ವೈಸ್ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದು ಸಪ್ರೇಟಾಗಿ ಒಂದು ನೋಟ್ಬುಕ್ ಇಟ್ಕೊಂಡು ಅದರಲ್ಲಿ ಕೂಡ ಬರುವಂಥ ಡಿರೈವೇಷನ್ ಇಂಪಾರ್ಟೆಂಟ್ ಇರೋದು ಯಾವುದು ಅದನ್ನು ಪಾಯಿಂಟ್ ಔಟ್ ಮಾಡ್ಕೊಂಡು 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 ಇಟ್ಕೊಂಬಿಡಿ. ಅದನ್ನು ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊಂಡು ತೆಗೀರಿ. ಅದಾಗಿದ ನಂತರ ಫಾರ್ಮುಲಾಸ್ ಏನೇನು ಬರುತ್ತೆ, ಯಾವ ಯಾವ ಚಾಪ್ಟ್ರಲ್ಲಿ ಯಾವುದ್ಯಾವುದಕ್ಕೆ ಏನೇನು ಇಂಪಾರ್ಟೆಂಟ್ ಇದೆ, ಆ ಚಾಪ್ಟ್ರಿಗೆ ಇಂಪಾರ್ಟೆನ್ಸ್ ಇರುವಂಥ ಫಾರ್ಮುಲಾಸ್ ಯಾವುದು ಅದನ್ನೆಲ್ಲ ಫಸ್ಟು ಲಿಸ್ಟ್ ಔಟ್ ಮಾಡ್ಕೊಂಬಿಡಿ. ಈಗ ಆ್ಯಕ್ಚುಲಿ ಜಾಮಿಟ್ರಿ ಅಂತ ಬಂದಾಗ ಎಷ್ಟು ಬರುತ್ತೆ, ಪೆರಿಮೀಟರ್ ಬರುತ್ತೆ, ಇವಾಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಆಗಿರ್ಬೋದು, ಪಾದಪಟ್ಟಕ ಆಗಿರ್ಬೋದು, ಈ ರೀತಿ ಏನೋ ಭಾಳಷ್ಟು ಬರುತ್ತೆ ಅಲ್ವಾ ಅದರಲ್ಲೆಲ್ಲ. ಎಲ್ಲ ವಿಸ್ತೀರ್ಣ, ಸುತ್ತಳತೆ ಇವೆಲ್ಲ ಬರುತ್ತೆ. ಅವೆಲ್ಲವನ್ನು ಕೂಡ ಒಂದೊಂದು ಸಾರಿ ಏನಾಗ್ಬಿಡುತ್ತೆ, ನಿಮಗೆ ಕನ್ಫ್ಯೂಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಫಾರ್ಮುಲಾ ಆರಾಮಾಗಿ ಸ್ವಲ್ಪ ಬರೆದಿಟ್ಕೊಂಡು ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಅಲ್ಲಿ ಕೂಡ ಮಿಸ್ಟೇಕ್ ಆಗಲ್ಲ. ಒಂದು ವೇಳೆ ನೀವು ಏನಾದರೂ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ, ಓ ಈ ವಿಸ್ತೀರ್ಣಕ್ಕೆ ಇದು, ಈ ವಿಸ್ತೀರ್ಣಕ್ಕೆ ಇದು, ಏನೋ ಉಲ್ಟಾ ಪಲ್ಟಾ ಕನ್ಫ್ಯೂಷನ್ ಮಾಡಿಕೊಂಡು ಅದಕ್ಕಿದು ಇದಕ್ಕೆ ಅದು ಹಾಕ್ಕೊಂಡ್ಬಿಟ್ರಿ ಅಂದರೆ ಇಡೀ ಒಂದು ಪ್ರಾಬ್ಲಮ್ಮೇ ನಿಮ್ಗೆ ಏನಾಗ್ಬಿಡುತ್ತೆ, ಅರ್ಧಕ್ಕರ್ಧ ಟೆನ್ಷನ್ ಕೊಟ್ಬಿಡುತ್ತೆ, ಅರ್ಧಕ್ಕರ್ಧ ನಿಮ್ಮ ಟೈಮ್ನ ವೇಸ್ಟ್ ಮಾಡಿಬಿಡುತ್ತೆ. ಸೊ ಅದನ್ನು ಸಾಲ್ವ್ ಮಾಡೋದಕ್ಕೆ ಫಸ್ಟ್ ಗಮನ ಕೊಡಿ. ಫಸ್ಟು ನೀವು ಮ್ಯಾಥ್ಸ್ ಅಂತ ಬಂದಾಗ ಏನು ಮಾಡಬೇಕು ಅಂತಂದರೆ, ಈಸಿ ಇರೋದನ್ನು ಫಸ್ಟು, ಈಗ ನಿಮ್ಮ ಚಾಪ್ಟರ್ ಫಸ್ಟ್ ಸ್ಟಾರ್ಟ್ ಆಗಿದೆ ಅಂದರೆ ಅಲ್ಲಿ ಈಸಿ ಇರೋ ಎಕ್ಸಾಂಪಲ್ಸ್ ಮುಖಾಂತರ ಹೋಗಿರ್ತಾರೆ, ಆ ಈಸಿ ಇರೋದನ್ನೇ ಸಾಲ್ವ್ ಮಾಡ್ಕೊತ ಹೋಗಿ. ಈಸಿ ಇರೋದು ಸಾಲ್ವ್ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಡಿಫಿಕಲ್ಟ್ ಇರೋದ್ರಲ್ಲಿ ಆ ಈಸಿ ಮೆಥಡ್ ಏನಿರುತ್ತಲ್ವ ಅದೇ ಕಂಟಿನ್ಯೂ ಆಗ್ತಾ ಇರುತ್ತೆ. ಅವಾಗ ನಿಮಗೆ ಅದು ಇನ್ನಷ್ಟು ಸ್ವಲ್ಪ ಡಿಫಿಕಲ್ಟ್ ಇದ್ದರೂ ಕೂಡ ಆರಾಮಾಗಿ ಸಾಲ್ವ್ ಮಾಡ್ಕೋಬೋದು. ಡೈರೆಕ್ಟಾಗಿಯೇ ಡಿಫಿಕಲ್ಟ್ಗೆ ಕೈ ಹಾಕಿದ್ರಿ ಅಂತ ಅಂದರೆ ನಿಮ್ಗೆ ಏನಾಗ್ಬಿಡುತ್ತೆ, ಈಸಿ ಇರೋದು ಕೂಡ ಅರ್ಥ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಈಸಿ ಇರೋ ಎಕ್ಸಾಂಪಲ್ಸ್ನೆಲ್ಲವನ್ನು ಸಾಲ್ವ್ ಮಾಡ್ಕೊಳ್ಳಿ. ಅವು ಕೂಡ ಎಲ್ಲೋ ಒಂದು ಕಡೆ ನಿಮಗೆ 1 ಮಾರ್ಕ್ 2 ಮಾರ್ಕಿಗೆ ಕೊಡ್ಬೋದು, ಅದಕ್ಕೋಸ್ಕರ ಅವನು ಸಾಲ್ವ್ ಮಾಡ್ಕೊಳ್ಳಿ. ಈ ರೀತಿ ಫಾರ್ಮುಲಾಸು, ಡಯಾಗ್ರಾಮ್ಸು, ಗ್ರಾಮರು ಇದೆಲ್ಲ ಕೂಡ ತುಂಬ ಇಂಪಾರ್ಟೆಂಟು. ಇವನ್ ಸೋಷಲಲ್ಲಿ ಬಂದರೂ ಕೂಡ ಅಷ್ಟೇ, ಅಲ್ಲಿ ಕೂಡ ಡಯಾಗ್ರಾಮ್ಸ್ ಬಂದಿರುತ್ತೆ. ಪ್ಲೇಸಸ್ನ ಅಲ್ಲಿ ಇದನ್ನು ಮಾಡೋದಕ್ಕೆ ಈಗ ಪ್ಲೇಸಸ್ ಇಲ್ಲಿಂದ ಇಲ್ಲಿಗೆ ಗುರುತಿಸ್ಬೇಕು ಅಂತ ಏನು ಬಂದಿರುತ್ತಲ್ವಾ, ಆ ಥರ ಅವೆಲ್ಲ ಬಂದಾಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನೆಲ್ಲ ಕೂಡ ಮ್ಯಾಪ್ ಹಾಕೋದು, ಚಾರ್ಟ್ ಹಾಕೋದು ಎಲ್ಲ ಬರುತ್ತಲ್ವ ಅಲ್ಲಿ ಕೂಡ. ಸೊ ಸೋಷಿಯಲ್ ಅದರಲ್ಲೂ ಕೂಡ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಅದರಲ್ಲಿ ಜಾಸ್ತಿ ಎಕ್ಸ್ಪ್ಲನೇಷನ್ ಬಂದಾಗ ಪಾಯಿಂಟ್ಸ್ ಮಾಡಿ ಬರೆಯೋದಾಗಿರ್ಬೋದು, ಮತ್ತು ಬೇರೆ ಏನಾದರೂ ಇಂಪಾರ್ಟೆಂಟ್ ಪಾಯಿಂಟ್ ಇರೋದು ಅದನ್ನು ಜಸ್ಟ್ ಒಂದು ಸ್ವಲ್ಪ ಅಂಡರ್ಲೈನ್, ಅಂದರೆ ವ್ಯಾಲ್ಯೂಯೇಟರ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಂಡರ್ಲೈನ್ ಮಾಡೋದಾಗಿರ್ಬೋದು. ಮೇನ್ ಕ್ಯಾರೆಕ್ಟರ್ ಏನಿರುತ್ತೆ ಅದರಲ್ಲಿ, ಯಾವುದೇ ಒಂದು ಬರಿತಾ ಇದ್ದೀರಿ ಅಂತಂದರೆ ಅಲ್ಲಿ ಮೇನ್ ಕ್ಯಾರೆಕ್ಟರ್ ಏನಿರುತ್ತೆ ಅದನ್ನು ಹೈಲೈಟ್ ಅನ್ನೋ ಥರ ಒಂದು ಲೈನ್ ಮಾಡೋದಾಗಿರ್ಬೋದು. ಪೆನ್ಸಿಲ್ ಸೈಡಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಅದನ್ನೆಲ್ಲ, ಸ್ವಲ್ಪ ಇನ್ನೂ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನೀವು ಪ್ರಿಪೇರ್ ಮಾಡ್ಕೊಳ್ಳಿ ಆದಷ್ಟು ಆದಷ್ಟು. ಈಗಿನ್ನೂ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಅದು ಇದು ಅಂತ ನಡೀತಾನೆ ಇರುತ್ತೆ. ಆ ಟೈಮಲ್ಲಿ ನೀವು ಈಗೇನು ಎಫರ್ಟ್ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ನಾನು ಹೇಳಿದ ಥರ ಏನು ನೀವು ಪ್ರಿಪೇರ್ ಆಗಿ ಅಂತ, ಅದನ್ನು ಅಲ್ಲಿ ನೀವು ಎಕ್ಸಿಕ್ಯೂಟ್ ಮಾಡಿರಿ. ಸ್ವಲ್ಪ ಒಂದು ಸಾರಿ ಈ ರೀತಿ ನಾನು ಮಾಡಿ ನೋಡಿದ್ರೆ ಹೇಗೆ ಸಿಗುತ್ತೆ ರಿಸಲ್ಟು ಅನ್ನೋದು ಒಂದು ಸ್ವಲ್ಪ ನೀವು ತಲೇಲಿ ತೊಗೊಂಡ್ಬಿಟ್ಟು ಮಾಡ್ಕೊಳ್ಳಿ. ಅಲ್ಲಿಂದ ಒಂದು ಫಸ್ಟ್ ಹೆಜ್ಜೆ ಅಂತ ಅಂದ್ಕೊಳ್ಳಿ, ಅಥವಾ ಅದನ್ನು ಆ ಥರ ಮಾಡಿದಾಗ ಹೇಗೆ ಅನ್ನಿಸ್ತು, ನಿಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಆ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದನ್ನೇ ನೆಕ್ಸ್ಟು ಫಾಲೋ ಮಾಡ್ಕೋತಾ ಅದನ್ನೇ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆಲ್ಲ ಒಳ್ಳೆ ಮಾರ್ಕ್ಸ್ನ ನೀವು ತೊಗೊಳ್ಬೋದು. ಏನಿಲ್ಲ ಅಂದರೂ ಕೂಡ ಆರಾಮಾಗಿ 80, 85ನು ಕೂಡ ನೀವು ಮಾಡ್ಕೊಳ್ಬೋದು ರಿಸಲ್ಟಲ್ಲಿ. ನನಗೆ 100% ಬೇಕು ಅಂತ ಅಂದರೆ ಫಸ್ಟು ಇಡೀ ಬುಕ್ಕಲ್ಲಿರೋದು ಎಲ್ಲದು ಕೂಡ ತರೋಲಿ ನೀವು ಅರ್ಥ ಮಾಡ್ಕೊಂಡಿರಬೇಕು. ಅದನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ ನಂತರ ಪ್ರತಿಯೊಂದು ಕ್ವಶನ್ಗೂ ಕೂಡ ನೀವು ಎಲ್ಲ ಪ್ರಿಪ್ರೇಟ್ರಿ ಎಕ್ಸಾಮ್ಸಲ್ಲಿ ಬರುವಂಥ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಎಲ್ಲ ಪೇಪರ್ಸ್ನೂ ಒಂದು ಸಾರಿ ಬಿಡ್ದಂಗೆ ಸಾಲ್ವ್ ಮಾಡಿಬಿಡಿ. 100% ರಿಸಲ್ಟು ಖಂಡಿತ ಸಾಧ್ಯ ಆಗ್ಬೋದು ನಿಮ್ಮಿಂದ ಕೂಡ. ಎಷ್ಟು ನಿಮ್ಮ ಗೋಲ್ ಹೇಗಿರಬೇಕು ಅಂದರೆ 100%ಗೆ ರೀಚ್ ಆಗೋ ಥರ ಇರಬೇಕು. ಅದಕ್ಕೆ ತಕ್ಕಾಗೇ ನಿಮ್ಮ ಒಂದು ಎಫರ್ಟ್ ಕೂಡ ಇರಬೇಕು. ಬರೀ ನಾನು 100%ಏ ಮಾಡಬೇಕು ಮಾಡಬೇಕು ಮಾಡಬೇಕಂತ ತಲೇಲಿ ಇಟ್ಕೊಂಡ್ರೆ ಅಲ್ಲ, ಅದಕ್ಕೆ ತಕ್ಕಾಗೆ ಎಫರ್ಟ್ ಹಾಕಬೇಕು. ಎಫರ್ಟ್ ಹಾಕಿದರೆ ಮಾತ್ರ 100%ವರೆಗೂ ನೀವು ಎಫರ್ಟ್ ಹಾಕಿದರೆ ನಿಮಗೆ ಎಲ್ಲೋ ಒಂದು ಕಡೆ 90, 95, 98 ಅಲ್ಲಿವರೆಗೂ ಕೂಡ ರೀಚ್ ಆಗ್ಬೋದು, ಆಗೋ ಚಾನ್ಸಸ್ ಇದೆ. ಇಲ್ಲ ಅಂದರೆ ನಿಮಗೆ ಗೊತ್ತಿಲ್ಲದೇ ಆ 100% ಕೂಡ ನೀವು ರೀಚ್ ಮಾಡ್ಕೊಳ್ಬೋದಲ್ವಾ. ಸೊ ಗೋಲ್ ಮಾತ್ರ ದೊಡ್ಡದು ಇಟ್ಕೊಂಡಂಗಲ್ಲ, ಅದಕ್ಕೆ ತಕ್ಕಾಗೆ ಕಷ್ಟ ಕೂಡ ಪಡಬೇಕು. ಕಷ್ಟ ಪಡೋದನ್ನೇ ಹೇಗೆ ಅಂದರೆ ತುಂಬ ಸ್ಮಾರ್ಟಾಗಿ ವರ್ಕ್ನ ಮಾಡ್ಕೊಳ್ಬೇಕು ಅಷ್ಟೇ. ಸೊ ಈ ರೀತಿ ನೀವು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಳ್ಳಿ. ಇನ್ನಷ್ಟು ಇನ್ನಷ್ಟು ನಾನು ಸಾಧ್ಯವಾದಷ್ಟು ಏನಾದರೂ ಟಿಪ್ಸ್ ಇದ್ದರೆ ನಿಮಗೆ ಹೇಳ್ತಾ ಹೋಗ್ತೀನಿ. ಇಷ್ಟಕ್ಕೆ ಇವತ್ತಿಗೆ ಸಾಕು ಅಂತ ಅಂದ್ಕೊತಿದ್ದೀನಿ. ನಿಮಗೆ ಈಗ SSLCನಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಎಲ್ಲ ಮಕ್ಳಿಗೂ ಈ ಪಾಯಿಂಟ್ಸ್ ಆಲ್ಮೋಸ್ಟ್ ಅರ್ಥ ಆಗೇ ಇರುತ್ತೆ. ಯಾರಿಗೆ ಅರ್ಥ ಆಗಿರುತ್ತೆ ಅವರೆಲ್ಲ ಚೆನ್ನಾಗಿ ನೀವು ಪ್ರಿಪ್ರೇಷನ್ನ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಯಾರೆಲ್ಲ ಮಾಡ್ಕೊಂಡಿರ್ತೀರಿ ಕಮೆಂಟ್ ಮಾಡಿ ತಿಳಿಸಿ, ಯೂಸ್ ಆಗ್ತಾ ಇದೆ ನಿಮ್ಮ ವೀಡಿಯೋಸ್ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಯಾರ್ಯಾರ ರಿಸಲ್ಟ್ ಹೇಗೆ ಇರುತ್ತೆ ಅಂತ ಯಾರು ಕಮೆಂಟ್ ಮಾಡಿ ತಿಳಿಸ್ತೀರಾ ಅಂತ ನೋಡ್ತೀನಿ ನಾನು ಕೂಡ. ಯಾಕಂದರೆ ನಾನು ಕೂಡ ಕಷ್ಟಪಟ್ಕೊಂಡೆ ಈ ವಿಡಿಯೋಸ್ನ ನಿಮಗೋಸ್ಕರ ಹಾಕ್ತಾ ಇದ್ದೀನಲ್ವಾ. ಅಟ್ಲೀಸ್ಟ್ ನಿಮಗೆ ಯೂಸ್ ಮಾಡಿಕೊಂಡು ಅದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ, ನಾನು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ ಅಲ್ವಾ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಅದರಿಂದ ಇನ್ನಷ್ಟು ಇನ್ನಷ್ಟು ನಾನು ಹಾಕುವಂಥ ಯಾವುದೇ ವಿಡಿಯೋ ಆದರೂ ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಮತ್ತು ಇಂಥದ್ದೇ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. Until then, take care. Thanks for watching. Bye bye.